ಸ್ನೇಹಿತರೆ, ಕಲಿಯುಗದಲ್ಲಿ ಕೂಡಲೇ ಅಂದರೆ ಶೀಘ್ರವಾಗಿ ವರವನ್ನು ಪಡಿಬೇಕು ಅಂದರೆ ಗಣಪತಿ ಆರಾಧನೆ ಮಾಡಬೇಕು ಅಂಥೇಳಿ. ಅದಕ್ಕಾಗಿ ಈಗಾಗಲೇ ಎರಡು ರೀತಿಯಲ್ಲಿ ಗಣಪತಿ ಪೂಜೆಯನ್ನು ನಾನು ನಿಮ್ಗೆ ಹೇಳ್ಕೊಟ್ಟೆ. ಬಹಳಷ್ಟು ಜನರು ಫಲವನ್ನು ಕೂಡ ಪಡೆದವರು ಕಮೆಂಟ್ಸ್ ಮೂಲಕ ಕೂಡ ಹಾಕಿದರು. ಇನ್ನು ನಾಳೆ ಆಚರಣೆ ಮಾಡುವಂಥ ವೈಶಾಖ ಮಾಸದ ಸಂಕಷ್ಟ ಚತುರ್ಥಿ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಅಕಸ್ಮಾತ್ ಯಾರು ನೋಡಿಲ್ಲ ಅಂದರೆ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೀವು ನೋಡ್ಬೋದು. ಇನ್ನು ಈ ವೈಶಾಖ ಮಾಸದಲ್ಲಿ ಈ ಸಂಕಷ್ಟ ಚತುರ್ಥಿಯ ಮಹತ್ವ ಏನು ಅನ್ನೋದಕ್ಕೆ ಸಾಕ್ಷಾತ್ ಶ್ರೀ ಕೃಷ್ಣದೇವರು ಯುಧಿಷ್ಠಿರನಿಗೆ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ದೇವಾನ್ ದೇವತೆಗಳು ಕೂಡ ಶ್ರೀ ಗಣಪತಿಯ ಪೂಜೆಯನ್ನು ಮಾಡಿದ್ರಂತೆ. ಶ್ರೀ ರಾಮದೇವರು ಕೂಡ ಯುದ್ಧಕ್ಕೆ, ರಾವಣನ ಜೊತೆ ಯುದ್ಧಕ್ಕೆ ಹೋಗುವುದಕ್ಕಿಂತ ಮುಂಚೆ ಗಣಪತಿ ಪೂಜೆಯನ್ನು ಮಾಡಿ ಮುಂದೆ ಹೆಜ್ಜೆಯನ್ನಿಟ್ಟಂತೆ. ಆಂಜನೇಯ ಸಮುದ್ರ ಉಲ್ಲಂಘನ ಮಾಡೋಕ್ಕಿಂತ ಮುಂಚೆ, ಸಮುದ್ರ ಉಲ್ಲಂಘನ ಏನು ಮಾಡಿದ್ರಲ್ಲ ಅದಕ್ಕಿಂತ ಮುಂಚೆ ಗಣಪತಿಯ ಪೂಜೆಯನ್ನು ಮಾಡಿ ಸಮುದ್ರ ಉಲ್ಲಂಘನ ಮಾಡಿದ್ರಿಂದ ಯಶಸ್ವಿಯಾದ ಅಂಥೇಳಿ. ಈ ರೀತಿಯಾಗಿ ದೇವಾನ್ ದೇವತೆಗಳು ಕೂಡ ಗಣಪತಿ ಆರಾಧನೆ ಮಾಡಿಯೇ ಮುಂದಿನ ಕೆಲಸವನ್ನು ಮಾಡ್ತಿದ್ರು. ಅದಕ್ಕಾಗಿಯೇ ಪ್ರಥಮ ಪೂಜೆ ಗಣಪತಿಗೆ. ನಾವು ಮಾಡುವಂಥ ಯಾವುದೇ ಕಾರ್ಯ ಇರಲಿ, ಮೊದಲು ಗಣಪತಿ ಪೂಜೆ ಮಾಡಿಯೇ ಆ ಕಾರ್ಯವನ್ನು ಆರಂಭ ಮಾಡಿದ್ರಿಂದ ಯಾವುದೇ ಕೆಲಸಗಳು ನಮಗೆ ಯಶಸ್ಸನ್ನು ತಂದು ಕೊಡ್ತದೆ. ಇಲ್ದಿದ್ದರೆ ಆ ಕಾರ್ಯದಲ್ಲಿ ನಾನಾ ತರಹದ ವಿಳಂಬಗಳು ಬರ್ತದಂತ. ಅದಕ್ಕಾಗಿ ಈ ಗಣಪತಿಯ ಪೂಜೆಯನ್ನು ನೀವು ಯಾವುದಾದ್ರೂ ರೀತಿಯಲ್ಲಿ ಮಾಡಿರಿ, ಒಟ್ಟು ಗಣಪತಿ ಪೂಜೆಯನ್ನು ನಾವು ಜೀವನದಲ್ಲಿ ಭೂಮಿ ಮೇಲೆ ಹುಟ್ಟಿದವರು ಪ್ರತಿಯೊಬ್ಬರೂ ಮಾಡಬೇಕು ಅಂಥೇಳಿ. ಇನ್ನು ಪ್ರತಿಯೊಂದು ಮಾಸದಲ್ಲಿಯೂ ಒಂದೊಂದು ಹೆಸರನ್ನು ಹಿಡಿದು ಗಣಪತಿ ಪೂಜೆ ಮಾಡ್ತಾರೆ. ಆ ರೀತಿ ಮಾಡಿದಾಗಲೇ ವಿಶೇಷವಾಗಿ ಫಲಪ್ರಾಪ್ತಿ ಆಗ್ತದೆ. ಅದಕ್ಕಾಗಿ ಪಾರ್ವತಿ ದೇವಿ ಕೇಳ್ತಾ ಇದ್ದಾಳೆ, ಎಲೆ ಗಣಪತಿಯೇ, ವೈಶಾಖ ಮಾಸದ ಸಂಕಷ್ಟಹರ ಚತುರ್ಥಿಯಲ್ಲಿ ಯಾವ ರೀತಿಯಲ್ಲಿ ವ್ರತವನ್ನು ಆಚರಿಸಬೇಕು ಮತ್ತು ಯಾವ ಹೆಸರಿನಿಂದ ನಿನ್ನನ್ನು ಪೂಜೆ ಮಾಡಬೇಕು ಅಂತ ಹೇಳಿ ಪಾರ್ವತಿ ದೇವಿ ಮಗನನ್ನು ಕೇಳ್ತಾ ಇದ್ದಾಳೆ. ಅದಕ್ಕೆ ಗಣಪತಿ ದೇವರು ಹೇಳ್ತಾ ಇದ್ದಾರೆ, ಹೇ ತಾಯಿ, ಈ ದಿನವನ್ನು ವಕ್ರತುಂಡ ಅನ್ನುವ ಹೆಸರಿನಿಂದ, ಅಂದರೆ ವೈಶಾಖ ಮಾಸದಲ್ಲಿ ವಕ್ರತುಂಡ ಅನ್ನುವ ಹೆಸರಿನಿಂದ ಗಣಪತಿಯನ್ನು ಪೂಜಿಸಬೇಕು. ಈ ರೀತಿ ಅಂದರೆ ವಕ್ರತುಂಡ ಅನ್ನುವ ನಾಮದಿಂದ ಪೂಜೆಯನ್ನು ಮಾಡಿದಾಗ ಆ ಪೂಜೆಯ ಫಲ ಪೂರ್ಣ ಪ್ರಾಪ್ತಿಯಾಗ್ತದೆ ಅಂಥೇಳಿ. ಇನ್ನು ವೈಶಾಖ ಮಾಸದಲ್ಲಿ ಪೂಜೆಯ ಫಲವನ್ನು ಹೇಳುವಂಥ ಒಂದು ಕಥೆ ಅದ, ಹೇಳ್ತೇನೆ ಕೇಳ್ರಿ. ಪೂರ್ವದಲ್ಲಿ ರಂತಿದೇವ ಅನ್ನುವ ಒಬ್ಬ ರಾಜ ಇರ್ತಾನೆ. ಅವನ ರಾಜ್ಯದಲ್ಲಿ ಧರ್ಮಕೇತು ಅನ್ನುವ ಒಬ್ಬ ಬ್ರಾಹ್ಮಣ ಇರ್ತಾನೆ. ಆ ಬ್ರಾಹ್ಮಣನಿಗೆ ಇಬ್ಬರು ಹೆಂಡತಿಯರಿರ್ತಾರೆ. ಒಬ್ಬಳು ಸುಶೀಲೆ, ಇನ್ನೊಬ್ಬಳು ಚಂಚಲೆ ಅಂತ ಹೇಳಿ. ಹೆಸರೇ ಹೇಳುವಂತೆ ಸುಶೀಲೆ ಬಹಳನೇ ಒಳ್ಳೆಯವಳಿರ್ತಾಳೆ. ಮನೆಯಲ್ಲಿ ಹಿರಿಯರು ಕಿರಿಯರು ಎಲ್ಲರಿಗೂ ಅನುಸರಿಸ್ಕೊಂಡು ಹೋಗೋದು, ನೇಮ ನಿತ್ಯ ದೇವರು ಧರ್ಮ ಆಚರಣೆಯನ್ನು ಮಾಡುವುದು, ಅಂದರೆ ಧರ್ಮದಿಂದ ಮನೆಯಲ್ಲಿ ನಡೆದುಕೊಂಡು ಇರ್ತಾಳೆ. ಆದರೆ ಚಂಚಲೆ ಹಾಗಲ್ಲ. ಆಕೆ ಬರೀ ತಿನ್ನೋದು, ಉಣ್ಣೋದು, ಸುಖ ಭೋಗಗಳನ್ನ ಅನುಭವಿಸೋದು, ಈ ರೀತಿಯಾಗಿ ಯಾವಾಗಲೂ ಆಕೆ ಕಾಲಹರಣವನ್ನು ಮಾಡ್ತಿರ್ತಾಳೆ.
ಹೀಗಿರಬೇಕಾದ್ರೆ ಇಬ್ಬರು ಒಟ್ಟಿಗೆ ಗರ್ಭಿಣಿಯರಾಗ್ತಾರೆ. ಆಗ ಚಂಚಲೆ ಗಂಡು ಮಗುವನ್ನು ಹಡಿತಾಳೆ, ಸುಶೀಲೆ ಹೆಣ್ಣು ಮಗುವನ್ನು ಹಡಿತಾಳೆ. ಆಗ ಚಂಚಲೆ ಕರೆದು ಹೇಳ್ತಾಳೆ, ನೋಡು, ನೀ ಇಷ್ಟೆಲ್ಲ ದೇವರು ಧರ್ಮ ಆಚರಣೆಯನ್ನು ಮಾಡಿದ್ರಿ, ಏನೂ ಸಿಗಲಿಲ್ಲ ನಿನಗೆ, ಹೆಣ್ಣು ಮಗು ಪ್ರಾಪ್ತಿಯಾಯಿತು, ನಾನು ಗಂಡಸ ಮಗನನ್ನು ಹಡಿದ್ಬಿಟ್ಟೆ ಅಂಥೇಳಿ. ಇದೇ ರೀತಿಯಾಗಿ ಯಾವಾಗಲೂ ಚುಚ್ಚು ಮಾತುಗಳಿಂದ ಆಕೆಯನ್ನು ನೋಯಿಸ್ತಿರ್ತಾಳೆ. ಹೀಗೆ ಕಾಲ ಕಳೀತದ. ಹೀಗೆ ಗಂಡು ಮಕ್ಕಳಿಲ್ಲದಂಥ ಸುಶೀಲೆಗೆ ಆಕೆಯ ಚುಚ್ಚು ಮಾತುಗಳಿಂದ ಬಹಳನೇ ಬೇಸರ ಆಗ್ತಿರ್ತದೆ. ಆಗ ಮನೆ ಹಿರಿಯರೊಬ್ಬರು ಆಕೆಗೆ ಹೇಳ್ತಾರೆ, ಗಣಪತಿಯ ಪೂಜೆಯನ್ನು ಮಾಡಿದರೆ ನಿನಗೆ ಗಂಡು ಮಗು ಪ್ರಾಪ್ತಿಯಾಗ್ತದೆ, ಅದಕ್ಕಾಗಿ ಸಂಕಷ್ಟಹರ ಚತುರ್ಥಿ ಆಚರಣೆಯನ್ನು ಮಾಡು, ನಿನಗೆ ಒಳ್ಳೇದಾಗ್ತದೆ ಅಂತ ಹೇಳ್ತಾರೆ. ಆಕೆ ಶ್ರದ್ಧೆಯಿಂದ ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ತಾಳೆ. ಆಕೆಗೆ ಗಂಡು ಮಗು ಪ್ರಾಪ್ತಿಯಾಗ್ತದೆ. ಗಣಪತಿಯ ಅನುಗ್ರಹದಿಂದ ಸುಂದರವಾಗಿರುವಂಥ ಆ ಗಂಡು ಮಗುವನ್ನು ನೋಡಿ ಎಲ್ಲರೂ ಮನೆಗೆ ಬಂದಂಥ ಎಲ್ಲರೂ ಆ ಮಗುವನ್ನು ಹಾಡಿ ಹೊಗಳಲಿಕ್ಕೆ ಶುರು ಮಾಡ್ತಾರೆ. ಆಗ ಅತ್ಯಂತ ಸಿಟ್ಟಿಗೆ ಬಂದಂಥ ಆಕೆ ಚಂಚಲೆ ಆ ಮಗುವನ್ನು ತೆಗೆದುಕೊಂಡು ಹೋಗಿ ಬಾವಿಯಲ್ಲಿ ಹಾಕ್ಬಿಡ್ತಾಳೆ. ಬಾವಿಯಲ್ಲಿ ಹಾಕಿದ ಮೇಲೆ ಆಕೆಗೆ ಬಹಳನೇ ಸಂತೋಷ ಆಗ್ಬಿಡ್ತದೆ. ಆಯಿತು, ನಮ್ಮ ಮನೆಯಲ್ಲಿ ಒಂದು ಗಂಡಸ ಮಗು ಅಂತ ಹುಟ್ಟಿತ್ತು, ಅದನ್ನು ಹಾಕಿಬಿಟ್ಟೆ, ಈಗ ನನ್ನ ಮಗನು ಒಬ್ಬನೇ ಮಗ ಅಂಥೇಳಿ ಸಂತೋಷದಿಂದ ಮನೆಗೆ ಬರ್ತಾಳೆ. ಮನೆಗೆ ಬಂದು ಕೂಡೋ ಅಷ್ಟರಲ್ಲಿ ಎದುರಲ್ಲಿ ಆ ಮಗು ಆಟ ಆಡ್ತಿರ್ತದೆ. ಆಗ ಆಕೆಗೆ ಆಶ್ಚರ್ಯ ಆಗ್ಬಿಡ್ತದೆ, ನಾ ಬಾವಿಯಲ್ಲಿ ಹಾಕಿ ಬಂದ ಮಗು ಮನೆಯಲ್ಲಿ ಹೆಂಗೆ ಬಂದದ ಅಂಥೇಳಿ. ಆಗ ಯಾರೋ ಒಬ್ಬರು ಬಂದು ನಿಮ್ಮ ಮಗು ಬಾವಿಯಲ್ಲಿ ಬಿದ್ದದ ಅಂಥೇಳಿ ಆ ಚಂಚಲೆಗೆ ಹೇಳ್ತಾರೆ. ಆಗ ಆಕೆಗೆ ಆಶ್ಚರ್ಯ ಆಗ್ಬಿಡ್ತದೆ, ನಾ ಹಾಕಿದ್ದು ಈ ಮಗುವನ್ನು, ಈಗ ನನ್ನ ಮಗ ಬಾವಿಯಲ್ಲಿ ಹೆಂಗೆ ಬಿದ್ದ ಅಂಥೇಳಿ. ಆಗ ಸುಶೀಲೆ ಬಂದು ಹೇಳ್ತಾಳೆ, ನನ್ನ ಮಗನನ್ನು ಕಾಪಾಡಿದ್ದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಗಣಪತಿ ದೇವರು. ಸಾಕ್ಷಾತ್ ಗಣಪತಿಯ ವರದಿಂದ ಹುಟ್ಟಿದಂಥ ಈ ಮಗುವನ್ನು ನೀನು ಕೊಲ್ಲಬೇಕು ಅಂತ ನೋಡಿದೆ, ಆದರೆ ಈಗ ನಿನ್ನ ಮಗುನೇ ಅಪಾಯಕ್ಕೆ ಸಿಲುಕಿದ, ಹೋಗಿ ಗಣಪತಿಗೆ ಬೇಡ್ಕೋ, ಮತ್ತೆ ನಿನ್ನ ಮಗ ಜೀವಂತವಾಗಿ ಬರ್ತಾನೆ ಅಂಥೇಳಿ. ಆಗ ಆಕೆಗೆ ತಪ್ಪಿನ ಅರಿವಾಗ್ಬಿಡ್ತದೆ. ನನ್ನ ತಪ್ಪಾತು ಕ್ಷಮಿಸು ಅಂತ ಹೇಳಿ ಹೋಗಿ ಗಣಪತಿಯ ಮುಂದೆ ಹರಕೆಯನ್ನು ಕಟ್ಕೊಳ್ತಾಳೆ. ಮುಂದೆ ಆಕೆಯ ಮಗು ಕೂಡ ಜೀವಂತಾಗಿ ಬರ್ತದೆ. ಅದಕ್ಕಾಗಿ ನಾವು ಇನ್ನೊಬ್ಬರಿಗೆ ಏನಾದರೂ ಕೆಟ್ಟದ್ದನ್ನು ಬಯಸಬೇಕು ಅಂತ ಹೋದರೆ ನಮಗೇ ಕೆಟ್ಟದ್ದಾಗ್ತದೆ ಅನ್ನೋದು ಮೊದಲು ಯೋಚನೆ ಮಾಡಬೇಕು. ಈ ರೀತಿಯಾಗಿ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸಿದರೆ ಭಗವಂತ ಅವ್ರಿಗೆ ಬುದ್ಧಿ ಕಲಿಸ್ತಾನಂತೆ. ಮುಂದೆ ಚಂಚಲೆ ಬಹಳನೇ ಬದಲಿ ಆಗಿಬಿಟ್ಲು. ಆಕೆಗೆ ದೇವರು, ಧರ್ಮ, ಪೂಜೆ, ಪುನಸ್ಕಾರ ಈ ಕಡೆ ಒಲವು ಜಾಸ್ತಿ ಆಯಿತು. ಆಕೆ ಕೂಡ ಸುಶೀಲೆಯೊಂದಿಗೆ ನಾನಾ ದೇವರ ವ್ರತಗಳನ್ನು ಆಚರಣೆ ಮಾಡ್ತಾ ಸಂತೋಷವಾಗಿ ಬಾಳಿದರು ಅಂಥೇಳಿ.
ಈ ಜಗತ್ತಿನ ನಿಯಮ ಏನು ಅಂದರೆ, ಯಾರು ಒಳ್ಳೆಯ ಮನುಷ್ಯರಿಗೆ ತೊಂದರೆಯನ್ನು ಕೊಡ್ತಾರೋ ಅವರೇ ನಾಶವಾಗ್ತಾರೆ ಅಂತ ಅನ್ನೋದಕ್ಕೆ ಬೇರೇನೂ ನಮಗೆ ಸಾಕ್ಷಿಗಳು ಬೇಕಾಗುವುದಿಲ್ಲ. ಇಂತಹ ಒಂದು ಕಥೆಯನ್ನು ಸಾಕ್ಷಾತ್ ಶ್ರೀಕೃಷ್ಣ ದೇವರು ಧರ್ಮರಾಯನಿಗೆ ಹೇಳ್ತಾ ಇದ್ದಾರೆ. ನೀನು ಸಹ ಈ ವ್ರತವನ್ನು ಮಾಡು, ಸಂಕಷ್ಟ ಚತುರ್ಥಿ ಆಚರಣೆಯನ್ನು ಮಾಡು, ನಿನಗೆಲ್ಲ ರೀತಿಯಿಂದ ಒಳ್ಳೆಯದಾಗ್ತದ ಅಂತ ಹೇಳಿ ಇಲ್ಲಿಗೆ ಕಥೆಯನ್ನು ಮುಗಿಸ್ತಾ ಇದ್ದೇನೆ. ಇನ್ನು ಈ ವೈಶಾಖ ಮಾಸದಲ್ಲಿ ಗಣಪತಿಗೆ ವಕ್ರತುಂಡ ಅನ್ನುವ ಹೆಸರಿನಿಂದ ಪೂಜೆಯನ್ನು ಮಾಡಬೇಕು ಅಂಥೇಳಿ ಸಾಕ್ಷಾತ್ ಶ್ರೀ ಗಣಪತಿ ದೇವರೇ ಪಾರ್ವತಿಗೆ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತೊಂದು ವಿಶೇಷವಾದ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಈ ಸ್ತೋತ್ರ ಬಹುಶಃ ಎಲ್ರಿಗೂ ಬರ್ತದ. ಇದನ್ನು ನಾಳೆ ದಿವಸ 21 ಸಾರಿ ಪಠಣೆಯನ್ನು ಮಾಡಿರಿ. ಮಕ್ಕಳಿಗೂ ಸಹ ನಾಳೆ ದಿವಸ ಹೇಳ್ಕೊಡ್ರಿ. ಮಕ್ಕಳಿಗೂ ಎಷ್ಟೋ ಕೆಟ್ಟ ಗ್ರಹಗತಿಗಳೆಲ್ಲವೂ ಕಳೆದು ಒಳ್ಳೆಯ ಬುದ್ಧಿ ಬರ್ತದೆ. ಅದಕ್ಕಾಗಿ ನಾಳೆ ದಿವಸ ತಪ್ಪದೇ ಈ ಶ್ಲೋಕವನ್ನು 21 ಸಾರಿ ಹೇಳ್ರಿ. ಹೇಳ್ತೇನೆ ನೋಡ್ರಿ, ಈ ವಿಡಿಯೋದೊಳಗೂ ಬರ್ತದೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ. ಇಷ್ಟೇ ಈ ಶ್ಲೋಕ. ನಾಳೆ ದಿವಸ 21 ಸಾರಿ ಈ ಶ್ಲೋಕವನ್ನು ಹೇಳ್ರಿ. 21 ಸಾರಿ ಹೇಳಿದರೆ ಬಹಳನೇ ಒಳ್ಳೆಯದು. ಅಕಸ್ಮಾತ್ ಆಗೋದಿಲ್ಲ ಅನ್ನೋದಾದರೆ 11 ಸಾರಿ ಹೇಳ್ಬೋದು. ಅದು ಆಗೋದಿಲ್ಲ ಅಂದರೆ 7 ಬಾರಿ ಹೇಳ್ರಿ, ಇಲ್ಲ ಅಂದರೆ ಒಂದೇ ಸಾರಿ ಹೇಳಿದರು ನಡೀತದ. ಆದರೆ 21 ಸಾರಿ ಹೇಳೋದ್ರಿಂದ ನಿಮ್ಮ ಮನೆಯಲ್ಲಿಯೂ ಕೂಡ ಚಂಚಲೆ ಅಂಥವ್ರು ಯಾರಾದರೂ ಇದ್ದರೆ, ಮಕ್ಕಳಿಗೆ ಏನಾದರೂ ಕೆಟ್ಟ ಬುದ್ಧಿ ಇದ್ದರೆ ಅವೆಲ್ಲವೂ ಹೊರಟೋಗ್ತದೆ. ಅದಕ್ಕೆ ಇವತ್ತಿನ ದಿವಸ ಸರಳವಾಗಿ ಈ ವೈಶಾಖ ಮಾಸದ ಕಥೆಯನ್ನು ಹೇಳ್ಕೊಟ್ಟೆ ಮತ್ತು ಶ್ಲೋಕವನ್ನು ಹೇಳ್ಕೊಟ್ಟೇನಿ. ನಾಳೆ ದಿವಸ ನೀವು ಸಂಕಷ್ಟ ಚತುರ್ಥಿ ಮಾಡದೇ ಇದ್ದರೂ ಸಹ ಶ್ಲೋಕವನ್ನು ತಪ್ಪದೇ ಹೇಳ್ರಿ. ಗಣಪತಿ ಆರಾಧನೆ ಮಾಡೋದ್ರಿಂದ ನಮ್ಮ ಮನಸ್ಸಿನ ಕೆಲಸಗಳಾಗಿರ್ಬೋದು, ಮನಸ್ಸಿದ್ಧಿ ಆಗಿರ್ಬೋದು, ನಾವು ಕೈ ಹಿಡಿದ ಕೆಲಸಗಳು ಬೇಗ ಯಶಸ್ಸನ್ನು ತಂದುಕೊಡ್ತದೆ. ಅದಕ್ಕಾಗಿ ಯಾರು ದೇವಾನ್ ದೇವತೆಗಳೇ ಗಣಪತಿಯನ್ನು ಪೂಜೆ ಮಾಡಿರುವಾಗ ನಾವು ಹುಲುಮಾನವರು, ಅದಕ್ಕಾಗಿ ಕಾರ್ಯಗಳು ಯಶಸ್ವಿ ಆಗಲಿಕ್ಕೆ ಗಣಪತಿ ಆರಾಧನೆಯನ್ನು ಮಾಡಬೇಕು. ಈ ರೀತಿಯಾಗಿ ಪೂಜೆಯನ್ನು ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.